ಹಾಗೂ ಇಂದಿನ ಕಾರ್ಯಕ್ರಮದ ಮುಖ್ಯ ವಕ್ತಾರರಾದ ನಮ್ಮ ಶಾಲೆಯ ಕಚೇರಿ ಕಾರ್ಯರಾದ ಶ್ರೀ ಶಿವಶಂಕರಯ್ಯ ಗುರುಜಿಯವರಿಗೆ ಸ್ವಾಗತ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನನ್ನೆಲ್ಲ ಶಿಕ್ಷಕ ಹಾಗೂ ಶಿಕ್ಷಕೇತರ ವೃಂದದವರಿಗೆ ಹೃತ್ಪೂರ್ವಕವಾದ ಸ್ವಾಗತಗಳು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನನ್ನೆಲ್ಲ ಸಹೋದರ ಹಾಗೂ ಸಹೋದರಿಯರಿಗೆ ಹೃದಯಪೂರ್ವಕವಾದ ಸುಸ್ವಾಗತಗಳು. ಧನ್ಯವಾದ.
ಭಕ್ತಿಯ ಮೂಲಕ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹವನ್ನು ಪಡೆದ ದಾಸಶ್ರೇಷ್ಠರಾದ ಕನಕದಾಸರ ಬಗ್ಗೆ ಮಾತನಾಡಲು ಆಫೀಸ್ ಇನ್ಚಾರ್ಜ್ ಆದ ಶ್ರೀ ಶಿವಶಂಕರಯ್ಯ ಗುರುಜಿಯವರನ್ನು ವೇದಿಕೆಗೆ ಕರೆಯುತ್ತೇನೆ.
ಎಲ್ರಿಗೂ ಕನಕದಾಸರ 537 ಜಯಂತಿಯ ಶುಭಾಶಯಗಳು. ಈಗಾಗಲೇ ಸಂಗೀತ ಶಿಕ್ಷಕರು ಕನಕದಾಸರ ಹಾಡಿರ್ತಕ್ಕಂಥ ಹಾಡು ಕುಲಕುಲವೆಂದು ಹೊಡೆದಾರದಯ್ಯ ಅನ್ನುವ ಮೂಲಕ ದಾಸಶ್ರೇಷ್ಠರಾಗಿರ್ತಕ್ಕಂಥ ಕನಕದಾಸರ ಸರ್ವಕಾಲಿಕ ನುಡಿಯನ್ನ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಸುಮಾರು 15-16ನೇ ಶತಮಾನದಲ್ಲಿ 1509ನೇ ಇಸ್ವಿಯಲ್ಲಿ ಬಿಚ್ಚಮ್ಮ ಮತ್ತು ವೀರಪ್ಪ ನಾಯಕರ ಅಪಾರ ಭಕ್ತಿಯಿಂದ ಸಂತಾನ ಪ್ರಾಪ್ತಿ ಆಗದಂಥ ಸಂದರ್ಭದಲ್ಲೂ ಸಹ ತಿರುಪತಿಯ ತಿಮ್ಮಪ್ಪನಿಗೆ ಹರಕೆಯನ್ನು ಹೊತ್ತು ತಿಮ್ಮಪ್ಪನ ಕೃಪಾ ಕಟಾಕ್ಷದಿಂದ ಜನಿಸಿರ್ತಕ್ಕಂಥ ಮಗುವಿಗೆ ತಿಮ್ಮಪ್ಪ ನಾಯಕ ಎಂದು ಹೆಸರಿಟ್ಟು, ಅದಾದ ನಂತರ ಸೇನಾಧಿಪತಿಗಳ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ವೀರಪ್ಪ ನಾಯಕನ ತನ್ನ ಮಗನ ಬೆಳವಣಿಗೆಯಲ್ಲಿ ಸಂಪೂರ್ಣ ಬೆನ್ನೆಲುಬಾಗಿ ನಿಂತು, ಅದಾದ ನಂತರ ಆ ಸೇನಾಧಿಪತಿಯ ಕೆಲಸದಲ್ಲಿನೇ ಮುಂದುವರೆದಿರ್ತಕ್ಕಂಥ ತಿಮ್ಮಪ್ಪ ನಾಯಕ ಸದಾ ಸೇನೆಯೊಂದಿಗೆ ಯುದ್ಧಗಳನ್ನ ಮಾಡೋದ್ರ ಜೊತೆಗೆ ನಾಡನ್ನ ಕಾಪಾಡುವ ಕೆಲಸದಲ್ಲಿ ತೊಡಗಿರ್ತಕ್ಕಂಥ ತಿಮ್ಮಪ್ಪ ನಾಯಕ ತನಗೆ ದೊರೆತಿರ್ತಕ್ಕಂಥ ಅಪಾರ ಪ್ರಮಾಣದ ಬಂಗಾರವನ್ನೆಲ್ಲ ಸಹ ತಾನು ತನ್ನ ಸ್ವಂತಿಕೆಗೆ ಬಳಸಿಕೊಳ್ಳದೇನೆ ಸರ್ವರ ಹಿತಕ್ಕಾಗಿ, ಪ್ರಜೆಗಳ ಹಿತಕ್ಕಾಗಿ ಅವುಗಳೆಲ್ಲವನ್ನೂ ಸಹ ತ್ಯಾಗ ಮಾಡಿದಂತ ತಿಮ್ಮಪ್ಪ ನಾಯಕ ಆ ರೀತಿ ದಾನಗಳನ್ನ ಮಾಡಿದ್ದಕ್ಕೆ, ಆ ಬಂಗಾರದಂತ ವಸ್ತುಗಳೆಲ್ಲವನ್ನ ದಾನ ಮಾಡಿದ್ದಕ್ಕೆ ಮುಂದೆ ಕನಕನಾಗಿ, ಬಂಗಾರ ಅಂದ್ರೆ ಕನಕ ಅಂತ ಹೇಳ್ತಾರೆ, ಆ ಕನಕ ನಾಯಕನಾಗಿ ಕನಕನಾಗಿ ಬೆಳೆದಂತ ಕನಕದಾಸರು ಇದೇ ರೀತಿ ಯುದ್ಧಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಭೀರವಾಗಿರ್ತಕ್ಕಂಥ ಗಾಯಗಳನ್ನ ಅನುಭವಿಸಿದಂಥ ಸಂದರ್ಭದಲ್ಲಿ ಅವುಗಳಿಂದ ಭಕ್ತಿಯ ಪರಾಕಾಷ್ಠೆಗೆ ತಲುಪಿದಂಥ ಸಂದರ್ಭದಲ್ಲಿ ಹರಿದಾಸರ ದಾಸರಾಗಿ ಕನಕದಾಸರು ಅದಾದ ನಂತರ ಆ ಕ್ರೌರ್ಯತನದಿಂದ ಹೊರಬಂದು ಕೀರ್ತನೆಗಳ ಮೂಲಕ, ತಮ್ಮ ಹಾಡುಗಳ ಮೂಲಕ ದಾಸ ಪರಂಪರೆಗೆ ಮಾರ್ಪಾಡು ಹೊಂದಿ ಕನಕದಾಸರಾಗಿ ಭಕ್ತಿಯ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡುವಲ್ಲಿ ಕನಕದಾಸರು ಶಕ್ತರಾಗ್ತಾರೆ. ನಮಗೀಗಾಗಲೇ ಅನೇಕ ಜನರಿಗೆ ಗೊತ್ತಿರತಕ್ಕಂಥದ್ದು, ಉಡುಪಿಯ ಶ್ರೀ ಕೃಷ್ಣ ಮಠದಲ್ಲಿ ಕನಕನ ಕಿಂಡಿ ಇರ್ತಕ್ಕಂಥದ್ದು ಅನೇಕ ಕಥೆಗಳಲ್ಲಿ ನಾವು ಕೇಳ್ತಾ ಹೋಗಿರ್ತಕ್ಕಂಥದ್ದು. ಕನಕದಾಸರು ಕೃಷ್ಣನ ಅಪಾರ ಭಕ್ತರಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥವ್ರು. ಕೃಷ್ಣನ ದರ್ಶನವನ್ನ ಮಾಡಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ವ್ಯವಸ್ಥೆ ಅವರನ್ನ ನೋಡ್ಲಿಕ್ಕೆ ಕನಕದಾಸರು ಕೃಷ್ಣನನ್ನು ನೋಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆ ವ್ಯವಸ್ಥೆ ಅವರಿಗೆ ಅಡ್ಡು ಬಂದಂತ ಸಂದರ್ಭದಲ್ಲಿ, ನೋಡ್ಲಿಕ್ಕೆ ಬಿಡ್ಲಾರಂತ ಸಂದರ್ಭದಲ್ಲಿ ಆ ದೇವಸ್ಥಾನದ ಹಿಂದ್ಗಡೆ ದ್ವಾರದಲ್ಲಿ ಹೋಗಿ ಹಿಂದ್ಗಡೆ ಹೋಗಿ ಕೂತ್ಕೊಂಡಂತ ಸಂದರ್ಭದಲ್ಲಿ ಆ ಭಕ್ತಿಯ ಬೇಡಿಕೆಯ ನೋಡಿ, ಕನಕದಾಸರ ಭಕ್ತಿಯನ್ನ ನೋಡಿ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಹಿಂದ್ಗಡೆನೆ ದರ್ಶನವನ್ನ ಕೊಟ್ಟಿರ್ತಕ್ಕಂಥದ್ದು ಕನಕನ ಕಿಂಡಿ ಅಂತೇಳಿ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ನಮಗೆ ನಿಮಗೆಲ್ಲ ತಿಳಿತದೆ.
ಕನಕದಾಸರು ಅಂದಿನ 15-16ನೇ ಶತಮಾನದಿಂದ ಸುಮಾರು 500 ವರ್ಷಗಳ ಹಿಂದಿನ ಕಾಲದಲ್ಲಿ ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ, ಲಿಂಗ ವ್ಯವಸ್ಥೆಗಳ ವಿರುದ್ಧ ತಮ್ಮ ಕೀರ್ತನೆಗಳ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. 500 ವರ್ಷಗಳ ಹಿಂದೆ ಇರ್ತಕ್ಕಂಥ ಕನಕದಾಸರು ಸಹ ಇಂದಿಗೂ ಸಹ ನಮಗೆ ಪ್ರಸ್ತುತವಾಗಿದ್ದಾರೆ. ಇವತ್ತಿಗೂ ಸಹ ನಾವು ಅವರನ್ನ ಅನುಕರಣೆ ಮಾಡ್ತಾ ಇದ್ದೀವಿ ಅಂದ್ರೆ ಅವರು ಬಿತ್ತಿರ್ತಕ್ಕಂಥ ವಿಚಾರಗಳು, ಆ ಎಲ್ಲ ವಿಚಾರಗಳು ನಮ್ಮ ನಿಮ್ಮೆಲ್ಲರ ಬಾಳಿನಲ್ಲಿ, ನಮ್ಮ ನಿಮ್ಮೆಲ್ಲರ ಬದುಕಿನಲ್ಲಿ ಏನಾಗ್ಬೇಕಾಗಿದೆ, ಹಾಸುಹೊಕ್ಕಾಗ್ಬೇಕಾಗಿರ್ತಕ್ಕಂಥದ್ದು. ಕನಕದಾಸರು ಅಂದಿನ ಕಾಲದಲ್ಲಿ ಹೋರಾಟಗಳು ಮಾಡಿರ್ತಕ್ಕಂಥದ್ದು. ಇಂದಿನ ಎಲ್ಲಾ ಸವಲತ್ತುಗಳು ಸಹ ನಾವು ಇರ್ತಕ್ಕಂಥ ಸಂದರ್ಭದಲ್ಲೂ ಸಹ ಅನೇಕ ಸಂದರ್ಭಗಳಲ್ಲಿ ನಾವು ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಇವತ್ತಿನ ದಿನಮಾನಗಳಲ್ಲಿ ಅನೇಕ ಹೋರಾಟಗಳು ನಮ್ಮ ಪರಂಪರೆಯನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೂ ಸಹ ಇವತ್ತಿನ ದಿನಮಾನಗಳಲ್ಲಿ ಹೋರಾಟ ಮಾಡುವಂತಹ ಪರಿಸ್ಥಿತಿ ಬಂದಿರ್ತಕ್ಕಂಥದ್ದು. ಅಂತ ಪರಿಸ್ಥಿತಿಯನ್ನ ಇಂದಿನ ಕಾಲದಲ್ಲಿ ಸವಲತ್ತುಗಳು ಇಲ್ಲದ ಸಂದರ್ಭದಲ್ಲಿ ಕನಕದಾಸರು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ತಮ್ಮ ಮೋಹಿನಿ ತರಂಗಿಣಿ ಅನ್ನುವ ಕೃತಿಗಳ ಮೂಲಕ ಆಗಿರ್ಬೋದು, ಹಾಡುಗಳ ಮೂಲಕ ಆಗಿರ್ಬೋದು, ನಮ್ಮ ನಿಮ್ಮೆಲ್ಲರ ವಿಚಾರಗಳಿಗೆ ತಂದಿರ್ತಕ್ಕಂಥದ್ದು. ಇವುಗಳ ಜೊತೆ ನಾವೇನ್ ಮಾಡ್ಬೇಕಾಗಿದೆ ಇವತ್ತು, ಕನಕದಾಸರು ಯಾವುದೋ ಒಂದು ಜನಾಂಗಕ್ಕೆ, ಯಾವುದೋ ಒಂದು ಜಾತಿಗೆ ಸೀಮಿತವಾಗ್ತಕ್ಕಂಥದ್ದಲ್ಲ. ಅವರನ್ನ ನಾವು ಅವರ ತತ್ವಗಳನ್ನ ನಮ್ಮ ನಿಮ್ಮೆಲ್ಲರ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಕನಕದಾಸ ಅಂದ ತಕ್ಷಣ ಕುರುಬ ಸಮಾಜ, ವಾಲ್ಮೀಕಿ ಮಹರ್ಷಿ ಅಂದ ತಕ್ಷಣ ನಾಯಕ ಸಮಾಜ, ಭಗೀರಥ ಅಂದ ತಕ್ಷಣ ಉಪ್ಪಾರ ಸಮಾಜ, ಅಂಬಿಗರ ಚೌಡಯ್ಯ ಅಂದ ತಕ್ಷಣ ಗಂಗಮತ ಸಮಾಜ. ಈ ರೀತಿ ನಾವು ಇವರನ್ನೆಲ್ಲ ಕೂಡ ಆಯಾ ಸಮಾಜಗಳಿಗೆ, ಆಯಾ ಜಾತಿಗಳಿಗೆ ಸೀಮಿತ ಮಾಡಿರ್ತಕ್ಕಂಥದ್ದು ಈ ದಿನ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಭ್ರಷ್ಟ ವ್ಯವಸ್ಥೆ ಆಗಿದೆ. ಕನಕದಾಸರು ಯಾವುದೋ ಒಂದು ಜಾತಿ ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥವರಲ್ಲ, ವಾಲ್ಮೀಕಿ ಮಹರ್ಷಿ ಯಾವುದೋ ಒಂದು ಜಾತಿ ವರ್ಗಕ್ಕೆ ಸೀಮಿತವಾಗಿದ್ದಾರೆ. ಅವರ ವಿಚಾರಗಳು, ಅವರ ತತ್ವಗಳು, ಅವರ ಆದರ್ಶಗಳು ಸರ್ವವ್ಯಾಪಿ ಆಗಿರ್ತಕ್ಕಂಥ ಅವುಗಳನ್ನ ನಾವು ನೀವು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ. ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕನಕದಾಸರು ಹೇಳ್ತಕ್ಕಂಥ. ಗಾಳಿ ಯಾವ ಜಾತಿ, ಮರ ಯಾವ ಜಾತಿ, ನೀರು ಯಾವ ಜಾತಿ, ತನು ಯಾವ ಜಾತಿ ಅಂದ್ರೆ ಇವೆಲ್ಲವೂ ಕೂಡ ಯಾವ ಕೂಡ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದು ಅಲ್ಲ ಅನ್ನೋದನ್ನ ಕನಕದಾಸರು ತಮ್ಮ ವಿಚಾರಗಳಲ್ಲಿ ಹೇಳ್ತಾರೆ. ಅವರೆಲ್ಲರೂ ಕೂಡ ಜಾತಿಯ ಚಿಹ್ನೆಗಳಲ್ಲ, ಇವರೆಲ್ಲರೂ ಕೂಡ ಜಾತಿಯ ಚಿಹ್ನೆಗಳಲ್ಲ, ಇವರೆಲ್ಲರೂ ನಮ್ಮ ದೇಶದ ಹೆಮ್ಮೆ.
ಇಂಥ ಕನಕದಾಸರು ಇರ್ತಕ್ಕಂಥ ನಾಡಿನಲ್ಲಿ, ಇಂಥ ಕನಕದಾಸರು ನಡೆದಾಡಿರ್ತಕ್ಕಂಥ ಭೂಮಿಯಲ್ಲಿ ನಾವು ನೀವೆಲ್ಲ ವಾಸ ಮಾಡ್ತಾ ಇರ್ತಕ್ಕಂಥದ್ದು, ನಾವು ನೀವೆಲ್ಲ ಜನ್ಮ ತಗೊಂಡಿರ್ತಕ್ಕಂಥದ್ದು ಶ್ರೇಷ್ಠತನ ಅಂತಕ್ಕಂಥ. ಆ ರೀತಿ ಕನಕದಾಸರ ತತ್ವಗಳನ್ನ ನಮ್ಮ ನಿಮ್ಮ ಜೀವನದಲ್ಲಿ ಸ್ವಲ್ಪವಾದರೂ ಸಹ ತೊಡಗಿಸ್ಕೊಳ್ಳೋಣ ಅನ್ನೋದು ಮುಖ್ಯವಾಗಿರ್ತಕ್ಕಂಥದ್ದು. ಕನಕದಾಸರಿಗೆ ಅಷ್ಟೊಂದು ಬಂಗಾರ ವಜ್ರ ವೈಡೂರ್ಯಗಳು ದೊರಕಿರ್ತಕ್ಕಂಥದ್ದು, ಅವು ಯಾವ ಕೂಡ ಅವ್ರು ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ಳಿಲ್ಲ, ಎಲ್ಲ ಕೂಡ ದಾನ ಧರ್ಮ ಮಾಡಿದ್ರು. ಅಂದ್ರೆ ಅಲ್ಲಿ ಅವ್ರು ಮಾಡ್ತಕ್ಕಂಥ ತ್ಯಾಗದ ಫಲ ನಮಗೆ ಅರಿವಾಗಬೇಕಾಗಿರ್ತಕ್ಕಂಥ. ಇವತ್ತು ನಾವು ಗಾಳಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ 100 ರೂಪಾಯಿ ಸಿಕ್ಕರೆ ನಾವು ನಮ್ಮ ಸ್ವಂತಕ್ಕೆ ಬಳಸ್ಕೋಬೇಕನ್ನೋ ಒಂದು ಸ್ವಾರ್ಥತೆ ನಮ್ಮಲ್ಲಿ ತುಂಬಿಕೊಂಡಿರ್ತದೆ. ಕನಕದಾಸರು ಅಂತ ವಜ್ರ ವೈಡೂರ್ಯಗಳು ಕೊಪ್ಪರಿಗೆಗಳ ಮೂಲಕ ಸಿಕ್ಕಿರ್ತಕ್ಕಂಥದ್ದನ್ನು ದಾನ ಮಾಡಿದ್ದಾರೆ ಅಂದ್ರೆ ಅವರ ತ್ಯಾಗ ನಾವು ಇವತ್ತಿನ ದಿನಮಾನಗಳಲ್ಲಿ ಬಳಸ್ಕೋಬೇಕಾಗಿರ್ತಕ್ಕಂಥದ್ದು. ನಮ್ಮದೆಲ್ಲದ ವಸ್ತುವನ್ನ ನಾವು ಬಳಸಬಾರ್ದು, ಅದು ನಾವು ಬಳಸಲಿಕ್ಕೆ ಯೋಗ್ಯರಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅವರ ತತ್ವಗಳನ್ನ, ಅವರ ವಿಚಾರಗಳನ್ನ ನಮ್ಮ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಇಷ್ಟು ಕನಕದಾಸರ ಕುರಿತು ಅಂಶಗಳನ್ನ ನನ್ನ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಧನ್ಯವಾದ ಗುರುಜಿ. ಈಗ ವಂದನಾರ್ಪಣೆ ಮಾಡಬೇಕೆಂದು ನನ್ನ ಗೆಳೆಯನಾದ ಉಲ್ಲಾಸ್ ಆರ್ಕೆಯನ್ನು ಆಹ್ವಾನಿಸುತ್ತೇನೆ.
ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ ನಾನು ಈಗ ನನ್ನ ವಂದನಾರ್ಪಣೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನಮ್ಮ ಶಾಲೆಯ ಉಪ ಪ್ರಾಂಶುಪಾಲರಾದ ಶ್ರೀ ಸುವೀರ ಗುರೂಜಿಯವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ವಕ್ತಾರರಾದ ಶ್ರೀ ಶಿವಶಂಕರಯ್ಯ ಗುರೂಜಿಯವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕೇತರ ವೃಂದದವರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನನ್ನೆಲ್ಲ ಸಹೋದರ ಹಾಗೂ ಸಹೋದರಿಯರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.